ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ಅಂತ ಆರಾಮದೀವಿ ನೋಡ್ರಿ. ಆರಾಮದೀವಿ ಅಂತ ಅನ್ನೋದಕ್ಕಿಂತ ಇವತ್ತು ಹುಷಾರು ತಪ್ಪಿದೆ ಸ್ನೇಹಿತರೆ. ಗೊತ್ತಿಲ್ಲ, ಈ ತಂಪಾದ ವಾತಾವರಣಕ್ಕಾಗಿದೆ ಏನೋ, ಫುಲ್ ಬಾಡಿ ಪೇನ್ ಆಗಿದೆ. ಆಮೇಲೆ ತಲೆ ಸಿಕ್ಕಾಪಟ್ಟೆ, ರಾತ್ರಿಯಿಂದ ಸಿಕ್ಕಾಪಟ್ಟೆ ತಲೆನೋವಾಗಿದೆ. ಹೀಗಾಗಿ ವೀಡಿಯೋಗೆ ವಾಯ್ಸ್ ಕೊಡೋದು ಲೇಟ್ ಆಯಿತು. ವೀಡಿಯೋಗೆ ವಾಯ್ಸ್ ಕೊಡಬೇಕು ಕೊಡಬೇಕು ಅಂದ್ಕೊಂಡೆ ಕುಂತೆ, ತಲೆನೋವು ಕಮ್ಮಿ ಆಗುತ್ತೋ ಏನೋ ಅಂಥೇಳಿ ಕಡಿಮೆನೇ ಆಗಲಿಲ್ಲ. ಆದರೂ ಕೊಡಬೇಕಂತ ಕೊಡ್ತಾಯಿದ್ದೀನಿ. ಸಾರಿ, ವಾಯ್ಸ್ ಡಲ್ ಅನ್ಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಓಕೆ, ಇದು ನನ್ನ ಮಕ್ಕಳು ಎಂಜಾಯ್ ಮಾಡಿದ ಎರಡನೇ ಭಾಗ ನೋಡಿರಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ವಿಡಿಯೋ ಪೂರ್ತಿ ವಾಯ್ಸ್ ಕೊಡೋದಂತೂ ನನ್ನ ಕಡೆಯಿಂದ ಸಾಧ್ಯ ಆಗ್ತಾಯಿಲ್ಲ, ಮಧ್ಯ ಮಧ್ಯದಲ್ಲಿ ವಾಯ್ಸ್ ಕೊಡ್ತೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಕೊಡಿ. ಹಾಗೆ ಸ್ನೇಹಿತರೆ, ಯಾರು ಲೈಕ್ ಕೊಡ್ತಿಲ್ಲ, ವಿಡಿಯೋ ನೋಡ್ತೀರಾ ಲೈಕ್ ಕೊಡ್ತಿಲ್ಲ. ಲೈಕ್ ಕೊಡೋದ್ರಿಂದ ನಿಮ್ಮದೇನು ದುಡ್ಡು ಕಟ್ಟಾಗೋದಿಲ್ಲ, ಹಾಗಾಗಿ ಲೈಕ್ ಕೊಡಿರಿ. ಲೈಕ್ ಕೊಡೋದಕ್ಕೆ ಯಾಕೆ ಹಿಂಜರಿತೀರಿ? ಅಲ್ಲಿಡು. ನೋಡಿ, ಮತ್ತು ಇವತ್ತಿನ ವಿಡಿಯೋದಲ್ಲಿ ಬೇರೆ ಬೇರೆ ಥರ ಆಟಗಳಿದ್ದಾವೆ. ಅಲ್ಲಿ ಮ್ಯೂಸಿಕ್ ಹಾಕಿದ್ರು ನೋಡಿ, ತೋರಿಸ್ತೀನಲ್ವ, ಅಲ್ಲಿ ಮ್ಯೂಸಿಕ್ ಹಾಕಿದ್ರು. ನಾವು ಹೋದದ್ದೇ ಫಸ್ಟ್ ಅನಿಸುತ್ತೆ. ಆಮೇಲೆ ಜನ ಬರ್ತಾಯಿದ್ರು. ಆಮೇಲೆ ಜನ 1 ಗಂಟೆ ಮೇಲೆ ಸ್ಟಾರ್ಟ್ ಆಯಿತು. ಸಿಕ್ಕಾಪಟ್ಟೆ ಜನ ಬರಾಕತ್ತಿತ್ತು. ಓಕೆ ಸ್ನೇಹಿತರೆ, ಇವತ್ತಂತೂ ಫುಲ್ ಆರಾಮಾಗಿದ್ದೀನಿ. ನಿನ್ನೆ ಅರ್ಧ ವಾಯ್ಸ್ ಕೊಟ್ಟೆ, ನೆಕ್ಸ್ಟ್ ಆಗಲೇ ಇಲ್ಲ ನನಗೆ, ಯಾಕಂದರೆ ಫುಲ್ ಸುಸ್ತಾಗಿಬಿಟ್ಟಿತ್ತು, ಮಾತಾಡೋಕ್ಕೂ ಆಗಲಿಲ್ಲ. ಒಂದಿನ ಪೂರ್ತಿ ಮಲ್ಕೊಂಡ್ಬಿಟ್ಟಿದ್ದೀನಿ. ಆ ಥರ ಹೀಗೆ ನೋಡಿರಿ, ನನ್ನ ತಲೆನೋವು ಬಂತಪ್ಪ ಅಂತಂದ್ರೆ ಸಿಕ್ಕಾಪಟ್ಟೆ ಮುಂದಿರೋದು ಏನೂ ಕಾಣೋದಿಲ್ಲ, ಆ ಥರ ಆಗಿಬಿಡುತ್ತೆ ನನಗೆ. ಅಷ್ಟೊಂದು ಸುಸ್ತು ಮಾಡಿಬಿಡುತ್ತೆ, ಆ ಥರ ಮಲ್ಕೊಂಬಿಡ್ತೀನಿ. ಹೀಗಾಗಿ ನಿನ್ನೆ ಏನೂ ವಾಯ್ಸ್ ಕೊಡೋಕ್ಕಾಗಲಿಲ್ಲ, ಅಷ್ಟೇ ಕೊಟ್ಟದ್ದು. ಇವತ್ತು ಫುಲ್ ಆರಾಮಾದೀನಿ. ಇವತ್ತು ನೋಡಿರಿ, ಯಾಕಂದ್ರೆ ಕಾಪಿರೈಟ್ ಬರ್ತದೆ, ಫುಲ್ ಮ್ಯೂಸಿಕ್ ಹಾಕಿತ್ರಲ್ಲ, ಹೀಗಾಗಿ ವಾಯ್ಸ್ ಕೊಡ್ತಾಯಿದ್ದೀನಿ ನೋಡಿರಿ. ನನ್ನ ಮಕ್ಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಿಬಿಟ್ಟಿತ್ತು. ಈ ಥರ ಎಲ್ಲ ಆಟ ಆಡ್ತಾಯಿದ್ರು. ಮಕ್ಳ ಎಂಜಾಯ್ಮೆಂಟ್ ನೋಡಿ ನಮಗೂ ಖುಷಿ ಆಯಿತು. ಇಷ್ಟೆಲ್ಲ ಖುಷಿ ನನ್ನ ತಮ್ಮನಿಂದ. ಯಾಕಂದರೆ thanks ಹೇಳಲ್ಲ ನಾನು, ತಮ್ಮನಿಗೆ thanks ಹೇಳಿದ್ರೆ ಸಿಟ್ಟು ಬರುತ್ತೆ. ಯಾವಾಗಲೂ ಅವನು ಹೇಳ್ತಾನೆ thanks ಅಂತ ಹೇಳೋದು, ಸಾರಿ ಹೇಳೋದು ಯಾರಿಗೆ ಗೊತ್ತಾ, ನಮ್ಮವ್ರು ಇರಲ್ಲ, ಅವ್ರು ಬೇರೆದವ್ರು ಇರ್ತಾರಲ್ಲ, ಹೊರಗಿನವ್ರಿಗೆ ಮಾತ್ರ thanks ಮತ್ತು ಸಾರಿ ಹೇಳೋದು. ಅದಕ್ಕೆ ನಾನು ಆ್ಯಕ್ಸೆಪ್ಟ್ ಮಾಡೋದೇ ಇಲ್ಲ thanks and ಸಾರಿ ಅಂತ ಹೀಗೆ ಅಂತಾನೆ. ಹಾಗಾಗಿ ಖುಷಿ, ಒಟ್ಟಿನಲ್ಲಿ ಖುಷಿ ಅಂದರೆ ಖುಷಿ ಆಯ್ತು ನೋಡಿರಿ. ಮಕ್ಕಳಿಗಂತೂ ಫುಲ್ ಎಂಜಾಯ್ ಮಾಡಿದ್ರು ಮಕ್ಕಳು, ಸಖತ್ತಾಗಿ ಎಂಜಾಯ್ ಮಾಡಿದ್ರು. ಒಂದು ದಿನದ ಮಟ್ಟಿಗೆ ಪಿಕ್ನಿಕ್ ಅನ್ಬೋದು, ಆ ಥರ ಇತ್ತು. ನಿಜವಾಗ್ಲೂ ಇವಾಗ ಈ ವಿಡಿಯೋ ನೋಡಿದ್ರೆ ನನಗೂ ಇನ್ನೂ ಅಲ್ಲೇ ಇದ್ದೀನಿ ಅಂತ ಅನ್ನಿಸ್ತಾ ಇದೆ, ಅದೇ ಭಾವನೆ ಆಗ್ತಾಯಿದೆ ನನಗೆ.
ಓಕೆ, ಈ ಥರ ಇತ್ತು. ದಯವಿಟ್ಟು ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಹೆಂಗೆ ಅನಿಸ್ಬಿಟ್ಟೆ?
ಚಲೋ ಅನಿಸ್ತು.
ಚಲೋ ಅನಿಸ್ತಾ? ಫುಲ್ ಎಂಜಾಯ್, ಭಾಳ ಖುಷಿ ಆಯಿತಾ?
ಖುಷಿ ಆಯ್ತು.
ಖುಷಿ ಆಯ್ತು. ಮಾತಾಡಬೇಕಪ್ಪ, ಅವ್ನು ಮಾತಾಡೋಕೆ ಹಿಂಜರಿತಾನೆ ಸ್ನೇಹಿತರೆ. ವಿಡಿಯೋದಲ್ಲಿ ಮುಖ ತೋರಿಸಲ್ಲ, ಮಾತಾಡಲ್ಲ. ಅವನು ಸಣ್ಣವನಾಗಿದ್ದರೆ ಅವ್ನು ಫುಲ್ ಹೇಳ್ತಿದ್ದ, ಅವ್ನ ವಾಯ್ಸ್ ಓವರ್ ನಾನು ಕೊಡ್ತೀನಿ, ನಾನು ಜೊತೆಗಿರ್ತೀನಿ ಅಂತ ಹೇಳಿದ್ದ. ಅವ್ನು ಮಾರ್ಕೆಟಿಗೆ ಹೋಗಿದ್ದಾನೆ, <laughs> ಹೀಗಾಗಿ ಅವ್ನು ಹೋಗ್ಯಾನಲ್ಲ. ಯಾಕಂದ್ರೆ ನನಗೆ ಮುಂದೆ ಅಪ್ಲೋಡ್ಗೆ ಹಾಕ್ಬೇಕು ವಿಡಿಯೋ, ಟೈಮ್ ಆಗುತ್ತೆ. ಹುಷಾರಿಲ್ಲದೆ ಇರೋ ಕಾರಣ 2 ದಿನ ವಿಡಿಯೋ ಪೋಸ್ಟ್ಪೋಂಡ್ ಆಯಿತು. ದಯವಿಟ್ಟು ಕ್ಷಮೆ ಇರಲಿ. ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನೀವು ಹೋಗ್ಬೋದು ಸ್ನೇಹಿತರೆ, ಎಲ್ಲ ಮಕ್ಕಳ ಫನ್ ತುಂಬ ಸಖತ್ತಾಗಿದೆ, ಚೆನ್ನಾಗಿದೆ, ಹೋಗ್ಬೋದು, ಎಂಜಾಯ್ ಮಾಡ್ಬೋದು. ಮಕ್ಕಳೆಲ್ಲ ಫುಲ್ ಎಂಜಾಯ್ ಮಾಡ್ತಾಯಿದ್ರು ಅಲ್ಲಿ ಡ್ಯಾನ್ಸ್ ಇಷ್ಟಿಷ್ಟೇ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಆ ಥರ ಮ್ಯೂಸಿಕ್ ಹಾಕಿಬಿಟ್ಟಿದ್ರು. ನಿಜವಾಗ್ಲೂ ನಾವು ಸೈಡ್ಗೆ ಕುಂತಿದ್ವಿ, ಕ್ಯಾಂಟೀನಲ್ಲಿ ಕುಂತಿದ್ವಿ, ಕುಂತಲೇ ನಮ್ಗೆ ಗೊತ್ತಿಲ್ದಂಗೆ ಸ್ಟೆಪ್ಪು ಕಾಲುಗಳೆಲ್ಲ ಕುಣಿತಾಯಿದ್ವು, ಆ ಥರ ಆಗ್ತಾಯಿತ್ತು. ಇನ್ನು ಅಲ್ಲಿ ನೀರಲ್ಲಿ ಎಂಜಾಯ್ ಮಾಡೋರಿಗೆ ಹೆಂಗಾಗಿರ್ಬೇಡ, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಮಕ್ಕಳ ಜೊತೆ. ನಾವು ಕೂಡ ಖುಷಿ ಪಟ್ವಿ, ಮಕ್ಕಳು ಖುಷಿ ಪಡೋದನ್ನ ನೋಡಿಬಿಟ್ಟು ನಾವು ಖುಷಿ ಪಟ್ವಿ. ಈ ಥರ ಇದೆ ನೋಡಿ ವಿಡಿಯೋ. ಓಕೆ, ಅವತ್ತು ಬಿಸಿಲೂ ಇರಲಿಲ್ಲ ಸ್ನೇಹಿತರೆ. ಈ ಬ್ಯಾಸಿಗೆ ಸಿಕ್ಕಾಪಟ್ಟೆ ಬಿಸಿಲಲ್ಲ, ಅದು ನಮ್ಮ ತಮ್ಮ ಬಂದಿರೋ ಪುಣ್ಯನೋ ಏನೋ ಗೊತ್ತಿಲ್ಲ, ಅವತ್ತು ಒಟ್ಟು ಬಿಸಿಲಿರಲಿಲ್ಲ, ಮೋಡ ಮೋಡವಾಗಿ ಇತ್ತು ವಾತಾವರಣ. ಆಮೇಲೆ ಮಕ್ಕಳಿಗೇನು ಗೊತ್ತಾ, ಅಲ್ಲಿ ಆಟ ಆಡ್ತಾಯಿದ್ರೆ ಅವ್ರಿಗೆ ನೀರಡಿಕೆ ಆಗೋದು ಬೇಡ, ಹಸಿವಾಗೋದು ಬೇಡ, ಏನೂ ಇಲ್ಲ. ನಮಗೆ ಮಾತ್ರ ಸ್ವಲ್ಪ ಲೈಟಾಗಿ ಹಸಿವಾದಂಗೆ ಆಯಿತು. 1:30 ಆಯಿತು. ನಾವು ಹೋದದ್ದು ಎಷ್ಟು ಗಂಟೆ ಅಂದರೆ 12 ಗಂಟೆ, ಹಾಂ 12 ಗಂಟೆ ಮೇಲಾಗಿತ್ತು ನಾವು ಅಲ್ಲಿ ಹೋದ್ವಿ. ಹೌದಿಲ್ಲ, 12 ಆಗಿತ್ತಲ್ಲ, 12 ಗಂಟೆ ಮೇಲೆ ಒಳಗಡೆ ಹೋದ್ವಿ, ಟಿಕೆಟ್ ತೊಗೊಂಡು ಎಂಟ್ರಿ ಆದ್ವಿ. 1:30 ಆಯಿತು. ಅದು ತಮ್ಮನಿಗೆ 2 ಗಂಟೆ ಟೈಮಿಗೆ ಊಟ ಮಾಡಿ ಅಭ್ಯಾಸ ಅಲ್ವಾ, ನಮಗೆಂತ ಇದಿಲ್ಲ. ಅದಕ್ಕೆ ಅಕ್ಕ ಏನಾದರೂ ತಿನ್ನೋಣ ಅಂತಕ್ಕೆ ಅಂದ. ನನಗಂತೂ ವಡಪಾವು ಇಷ್ಟ ಆಯಿತು ಅಲ್ಲಿದು. ನನಗೆ ಇನ್ನೂ ಟೇಸ್ಟ್ ಮಾಡಿದ್ದಿಲ್ಲ, ವಡಪಾವು ತಿನ್ನಬೇಕು ಅನ್ಸಿತ್ತಲ್ಲ, ಅಕ್ಕ ವಡಪಾವು ತರಲಾ ಅಂದ. ಹ್ಞೂ ತೊಗೊಂಬರಪ್ಪ ಅಂತಕ್ಕೆ ಅಂದೆ. ಇಬ್ಬರು ಕುಂತ್ಬಿಟ್ಟು ವಡಪಾವು ತಿಂದ್ವಿ. ನನಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ ಸ್ನೇಹಿತರೆ, ಇದ್ದದ್ದು ಇದ್ದಂಗೆ ಹೇಳ್ತೀನಿ ನಾನು. ನನಗೆ ಸ್ವಲ್ಪ ಖಾರ ಖಾರವಾಗಿರಬೇಕು ವಡಪಾವು ಅಂದರೆ. ಅಯ್ಯೋ ಅವ್ರು ಕೊಟ್ಟು ಬರೀ ಫುಲ್ ಸ್ವೀಟ್ ಇತ್ತು, ಬರೀ ಸ್ವೀಟು. ಅಯ್ಯೋ ಏನು ತಿನ್ನಬೇಕಪ್ಪ ಅದನ್ನ ಅಂತೇಳ್ಬಿಟ್ಟು ನಾನೊಂದು ತಿಂದೆ, ತಮ್ಮ ಒಂದು ತಿಂದ. ಇನ್ನೂ ಒಂದರಲ್ಲಿ ನನ್ನ ದೊಡ್ಡ ಮಗನಿಗೆ ಸಂಜು ತಿನ್ನಿಸಿದ, ಚಿಕ್ಕವನಿಗೆ ನಾನು ಕರೆದ್ಬಿಟ್ಟು ಚಿಕ್ಕವನಿಗೊಂದು ಕೊಟ್ಟೆ. ಎಲ್ಲರೂ 4 ಜನ ಶೇರ್ ಮಾಡ್ಕೊಂಡು. ನಮ್ಮ ಯಜಮಾನ್ರು ಇವ್ರಿಗೆ ಆಟ ಆಡ್ಸೋದಕ್ಕೆ ಮೇಲೆ, ಅಂದರೆ ನಮ್ಮ ಅಭಿ ಮೇಲೆ ಹೋಗಿದ್ದ, ಕೆಳಗೆ ಬಾರೋ ನೀರಲ್ಲಿ ಜರ್ದು ಬಾರೋ ಅಂದ್ರೆ ಬರೋಕೆ ತಯಾರಿದ್ದಿದ್ದಿಲ್ಲ ಅವನು.
ಯಾಕಂದ್ರೆ ಭಯ ಪಟ್ಟಿದ್ದ. ಅದಕ್ಕೆ ನಮ್ಮ ಯಜಮಾನ್ರು ಅವನಿಗೆ ಅಲ್ಲಿ ಕೆಳಗೆ ಕಳ್ಸೋದಕ್ಕಂತ ಅಲ್ಲಿ ಹೋಗಿದ್ದರು. ಇನ್ನೂ ಒಂದು ಪ್ಲೇಟ್ ತೊಗೊತಿದ್ವಿ, ಯಾಕಂದ್ರೆ ಅದು ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತಂದರೆ ಇನ್ನೂ ಒಂದೊಂದು ಪ್ಲೇಟ್ ತೊಗೊಂಡು ಯಜಮಾನ್ರು ಬಂದ ಬಳಿಕ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೆ. ಅದು ಟೇಸ್ಟ್ ಸರಿಯೇ ಇದ್ದಿದ್ದಿಲ್ಲ. ಹಿಂಗಾಗಿಬಿಟ್ಟು ನನಗಿಷ್ಟ ಆಗಲಿಲ್ಲ. ಅದಕ್ಕೆ ಮತ್ತೆ ವಾಪಸ್ ತೊಗೊಳಕ್ಕೆ ಹೋಗಲಿಲ್ಲ. ತೊಗೊಂಡದ್ದು 2 ಪ್ಲೇಟ್ನಲ್ಲಿ 4 ಜನ ಶೇರ್ ಮಾಡ್ಕೊಂಡ್ವಿ. ಆಮೇಲೆ ಎಲ್ಲ ಆಟ ಎಲ್ಲ ಮುಗಿಸಿದ ಬಳಿಕ ಟೀ ಕುಡಿತೀಯಾ ಅಂತ ಕೇಳಿದ್ರು ನಮ್ಮ ಯಜಮಾನ್ರು. ಟೀ ಸಿಗುತ್ತಾ ಅಂದೆ. ಹಾಂ ಸಿಗುತ್ತಾ ಅಂದರೆ ಆಮೇಲೆ ಟೀ ತರ್ತೀನಿ ಅಂತ ಹೋದವ್ರು ಆಮೇಲೆ ಜ್ಯೂಸ್ ತೊಗೊಂಬಂದರು. ಜ್ಯೂಸ್ ಬೇರೆ ಕುಡಿದ್ವಿ ನಾನು, ಆಮೇಲೆ ಯಜಮಾನ್ರು. ಇದ್ರ ಜ್ಯೂಸು ಯಾವುದದು ಹಣ್ಣು ನಮ್ಮ ಕಡೆ ಇದು ಅಂತೀವಿ ನೋಡಿ, ಅದಕ್ಕೆ ಏನೋ ಅಂತೀವಪ್ಪ, ಕರ್ಬೂಜ, ಕರ್ಬೂಜದ ಜ್ಯೂಸ್ ತೊಗೊಂಬಂದರು. ಆಮೇಲೆ ತಮ್ಮ ಬಾದಾಮಿ ಹಾಲು ತೊಗೊಂಡ. 3 ಜನನೂ ಜ್ಯೂಸ್ ಕುಡಿದ್ವಿ. ಆಮೇಲೆ ಮಕ್ಕಳೆಲ್ಲ ಆಟ ಆಡಿ ಬಂದು ಸ್ವಲ್ಪ ಅವ್ರಿಗೂ ಹಸಿವಾಗಿಬಿಟ್ಟಿರ್ತೈತಲ್ವ, ಹಿಂಗಾಗಿಬಿಟ್ಟು ಇಬ್ರಿಗೂ ಒಂದೊಂದು ಬಾದಾಮಿ ಹಾಲು ಕೊಡಿಸಿದ್ವಿ. ಅವರಿಬ್ಬರು ಬಾದಾಮಿ ಹಾಲು ಕುಡಿದ್ರು. ಬರಬೇಕಾದ್ರೆ ಆಮೇಲೆ ಡ್ರೆಸ್ ಚೇಂಜ್ ಮಾಡಿಕೊಂಡು ವಾಪಸ್ಸು ಬಂದ್ವಿ. ಆದರೆ ಏನು ಗೊತ್ತಾ ಸ್ನೇಹಿತರೆ, ಮಕ್ಕಳಿಗೆ ನೀರಂದು ಹೊರಗೆ ಬರೋಕ್ಕೆ ಮನಸ್ಸೇ ಇದ್ದಿದ್ದಿಲ್ಲ. ನಾವು ಬರ್ರೋ ಟೈಮ್ ಆಗುತ್ತೆ ಹೋಗೋಣ ಬರ್ರೋ, 3 ಗಂಟೆ ಮೇಲೆ ಹೋಗೋಣ ಬರ್ರೋ ಅಂತ ಕರೆದ್ರೆ ಅವರು ಹಾಂ ಮಮ್ಮಿ ಇನ್ನೂ ಒಂದೇ ನಿಮಿಷ, 2 ನಿಮಿಷ, 5 ನಿಮಿಷ ಹೀಗೆ ಅಂತ ಇದ್ದರು. ನಾವು ಒಂದು 10 ನಿಮಿಷ ಆದರೂ ಅವ್ರಿಗೆ ಕರೆದಿರ್ಬೋದು. ಆಮೇಲೆ ಅವ್ರ ಪಪ್ಪ ಹೇಳಿದ್ರು ಸಾಕು ಬರ್ರಪ್ಪ ಟೈಮ್ ಆಗುತ್ತೆ ಹೋಗೋಣ ಅಂತ ಅಂದ್ಬಳಿಕ ಅವ್ರ ಪಪ್ಪ ಹೋಗೋಣ ಬರ್ರೋ ಅಂತ ಅಂದ್ಬಳಕ ಬಂದರು. ಇರ್ಬೇಕು ಮಕ್ಕಳಿಗೆ ಈ ಥರ ಫನ್. ಓಕೆ, ಮತ್ತು ಆ ಸೈಡು ಮೇಲೆ ಏನು ನೀರು ಬೀಳ್ತಿದ್ವಲ್ಲ ಅಲ್ಲಿಂದ ನನಗೆ ಹೋಗಿದ್ದಿಲ್ಲ, ಏನೂ ಗೊತ್ತಿದ್ದಿಲ್ಲ. ಅಕ್ಕ ಅಲ್ಲಿ ಮೇಲಕ್ಕೆ ಹೋಗೋಣ ಅಂತಂದು, ಅಯ್ಯೋ ಅಲ್ಲಿ ಮೇಲೆ ಹತ್ತದ ನಾನು ವಲ್ಲಪ್ಪ ಅಂದೆ. ಇಲ್ಲ ಅಕ್ಕ ಬಾ ಕರ್ಕೊಂಡು ಹೋಗ್ತೀನಿ, ಸಾವ್ಕಾಸ್ ಹೋಗೋಣ ಬಾರಮ್ಮ ಅಂತ ಅಂದ. ಅಂದ್ಬಿಟ್ಟು ಮೇಲೆ ಸ್ವಲ್ಪ ಹೋದ್ವಿ. ನೀರೆಲ್ಲ ಬೀಳ್ತಾ ಇದ್ವಲ್ಲ ಮೇಲೆ ಹೋಗಿ ತಮ್ಮನ ಕೈಯಲ್ಲೇ ಕೊಟ್ಟಿದ್ದೆ ನಾನು ವಿಡಿಯೋ ನೀನೇ ಮಾಡಪ್ಪ ಅಂತಂದ್ಬಿಟ್ಟು. ನಾನು ಸಾವ್ಕಾಸ ಹೋಗ್ತಿದ್ದೆ, ಯಾಕಂದ್ರೆ ಅಲ್ಲೆಲ್ಲ ಮಕ್ಕಳೆಲ್ಲ ತಿರುಗಾಡ್ಬಿಟ್ಟಿದ್ರು, ನೀರೆಲ್ಲ ಚೆಲ್ಬಿಟ್ಟಿದ್ವು. ಹಿಂಗಾಗಿ ನಾನು ವೀಡಿಯೋ ಮಾಡೋದು ಕಷ್ಟ ಆಗುತ್ತೆ, ನಾನು ಸಾವ್ಕಾಸ ಹೋಗ್ತಿರ್ತೀನಿ, ನೀನೇ ವೀಡಿಯೋ ಮಾಡ್ಕೊಂಬಾ ಅಂಥೇಳಿ ತಮ್ಮನ ಕೈಯಲ್ಲಿ ಫೋನ್ ಕೊಟ್ಟಿದ್ದೆ. ತಮ್ಮ ವೀಡಿಯೋ ಮಾಡ್ತಾಯಿದ್ದ. ಮೇಲೆ ಹೊಂಟಿದ್ದೀವಿ ನೋಡಿ. ಅಲ್ಲಿ ಮೇಲೆ ಹೋದ್ರೆ ಇನ್ನೂ ಎಷ್ಟು ಚಂದ ಅನಿಸ್ತಿತ್ತು ಗೊತ್ತಾ ಸ್ನೇಹಿತರೆ, ಫುಲ್ ಎಲ್ಲ ಕಾಣ್ತಾ ಇತ್ತು ಮೇಲೆ ಹೋದಾಗ. ಆ ಥರ ಅಯ್ಯೋ ಯಾವ ಥರ ಮಾಡಿದ್ದಾರೆ. ಈ ನಿಜವಾಗ್ಲೂ ಹೇಳ್ಬೇಕಂದ್ರೆ ದೊಡ್ಡ ಇನ್ಕಮ್ ಬಿಡಿ ಅವರಿಗೆ, ಓನರ್ಗೆ ಸಿಕ್ಕಾಪಟ್ಟೆ ದೊಡ್ಡ ಇನ್ಕಮ್. ಮಸ್ತ್ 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 ಇತ್ತು ನೋಡಿ. ಇನ್ನೂ ಮೇಲೆ ಹೋಗಿ ನೋಡ್ಬೇಕು, ಸಿಕ್ಕಾಪಟ್ಟೆ ಖುಷಿ ಅನ್ನಿಸ್ತು.
ಹೌದಲ್ಲ, ನನಗೆ ಇವಾಗ ಅನ್ಸಕತೈತಿ ನೋಡು. ನನಗ ಈಗ ಅನ್ಸಕತೈತಿ ನಾವು ಬಟ್ಟೆ ತರ್ಬೇಕಾಗಿತ್ತಲ್ಲ ಅಂತ.
ಮೊದ್ಲು ಅಲ್ಲಿ ಇದ್ರಕ್ ಬೆಂಗಳೂರಿಗೆ ಹೋದಾಗ ಅವಾಗ ಮಾಡಿದ್ರಿ, ಆಡಿದ್ರಿ ಇಲ್ಲ.
ಅಂದ್ರೆ ಅವೆಲ್ಲ ಇದು ಐತಲ್ಲ, ಮೇಲೆ ಹೋಗಿ ಕೆಳಗೆ ಬರೋದು ಅಂತವೆಲ್ಲ. ಅಲ್ಲ, ನೀನು ಮುಂದಕ್ಕೆ ಆಗ್ತದೆ ಏನು ಸ್ವಲ್ಪ ಹಿಂದಕ್ಕೆ ನಿಂತು.
ಬೀಚ್ ಹೊಡ್ಲಿಕ್ಕೆ ಬರ್ರಿ ಬರ್ರಿ ಅಂತ 4 ಗಂಟೆ ಕ್ಲೋಸ್.
ಓಕೆ, ಮಕ್ಕಳೆಲ್ಲ ಒಟ್ಟು ನೀರಂದು ಆಟ ಆಡ್ಬಿಟ್ಟು ಹೊರಗಡೆ ಬಂದರು. ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಬರಬೇಕಾದ್ರೆ ಜೀವ ಅವರಿಗೆ ಒಂಥರ ಆಗ್ತಾಯಿತ್ತು. ಒತ್ತಾಯದಿಂದ ಕರ್ಕೊಂಬಂದಂಗೆ ಆಯ್ತು ಅವರಿಗೆ. ಯಾಕಂದ್ರೆ ನಾವು ಮುಂದೆ ಬರಬೇಕು, ಆಮೇಲೆ ಸಂಜೆ ಬೇರೆ ತಮ್ಮ ಊರಿಗೆ ಹೋಗ್ಬೇಕಾಗಿತ್ತಲ್ಲ, ಹೀಗಾಗಿ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕರ್ಕೊಂಡ್ಬಂದ್ವಿ.
ಈಗ ಚಾಲೂ ಆಯ್ತು ನೋಡಿ ಇದು. ಮಾಮ, ಈಗ ಚಾಲು ಆಯ್ತು.
ಓಕೆ ಸ್ನೇಹಿತರೆ, ಮಕ್ಕಳದೆಲ್ಲ ಫನ್ ಮುಗೀತು. ಮುಗಿದ್ಮೇಲೆ ಬರಬೇಕಾದ್ರೆ ಹೊಟ್ಟೆ ಬೇರೆ ಹಸಿವಾಗ್ಬಿಟ್ಟಿತ್ತು. ಹೊಟ್ಟೆ ಹಸಿವಾದ ಕಾರಣ ಒಂದು ಅಲ್ಲೇ ಫ್ಯಾಮ್ಲಿ ಆ್ಯಂಡ್ ರೆಸ್ಟೋರೆಂಟ್ ಇತ್ತು. ಅಲ್ಲಿ ಬಂದು ಊಟಕ್ಕೆ ಆರ್ಡ್ರ್ ಕೊಟ್ವಿ. ನೋಡಿ, ಊಟ ಮಾಡ್ತಾಯಿದ್ದೀವಿ. ಊಟ ಮಾಡೋಕ್ಕಂತ ಬಂದು ಕುಂತ್ಕೊಂಡ್ವಿ. ನೋಡಿ, ಒಂದು ಇದು ಹೇಳಬೇಕಂದ್ರೆ ರಾಯರ ಸನ್ನಿಧಿಗೆ ಹೋಗಿದ್ರು ನಮ್ಮ ಯಜಮಾನ್ರು ಮಂತ್ರಾಲಯ. ಅಲ್ಲಿ ಹೋದಲ್ಲೇನೈತಿ, ಅವರು ತಲೆ ಕೂದಲೆಲ್ಲ ಅಲ್ಲಿ ಕೊಟ್ಟು ಬಂದರು ರಾಯರ ದರ್ಶನಕ್ಕಾಗಿ. ಅಲ್ಲಿ ಅದಕ್ಕೇನಂತಾರೆ, ಇದಕ್ಕೇನಂತಾರೆ ಪುಟ್ಟಿ, ತಲೆ ಎಲ್ಲ ಕೂದಲು ಕೊಟ್ಟು ಬರ್ತಾರಲ್ಲ, ಅದಕ್ಕೇನಂತಾರೆ? ತಲೆಮಂಡಿ. ಹಾಂ, ನಮ್ಮ ಕಡೆ ತಲೆಮಂಡಿ ಅಂತಾರೆ. ತಲೆಮಂಡಿ ಕೊಟ್ಟು ಬಂದರು ನೋಡಿರಿ. ಹೀಗಾಗಿ ಅವ್ರು ಆ ಥರ ಕಾಣ್ತಾ ಇದ್ದಾರೆ. ನೋಡಿ, ನೋಡ್ತಾ ಇದ್ದೀವಿ ಏನೇನು ತೊಗೋಬೇಕಂತ ಹೇಳ್ಬಿಟ್ಟು. ಏನು ತೊಗೊಂಡ್ವಿ ಪುಟ್ಟಿ ಊಟಕ್ಕೆ? ಏನು ತೊಗೊಂಡ್ವಿ? ಡ್ರೈವರ್ ಅಣ್ಣಗೆ ಇಲ್ಲೇ ಬಾ ಅನ್ಬೇಕಂತಾನ, ಅವ್ರು ಊಟ ಮಾಡಕತ್ತಾರಪ್ಪ ಅವತ್ತ.
ಊಟ ಮಾಡ್ಲಿಕ್ಕೆ.
ತಂದೂರಿ ಮತ್ತು ಕಾಜು ಪನ್ನೀರ್ ಮಸಾಲ, ತಂದೂರಿ, ಆಮೇಲೆ ದಾಲ್, ಇಷ್ಟೆಲ್ಲ ತೊಗೊಂಡು, ಆಮೇಲೆ ರೊಟ್ಟಿ, ಒಟ್ಟಿನಲ್ಲಿ ಜೀರಾ ರೈಸು. ಒಟ್ನಲ್ಲಿ ಖುಷಿಯಾಗಿ ಊಟ ಮಾಡಿದ್ವಿ ಎಲ್ಲರೂ ಸೇರಿಬಿಟ್ಟು. ಸರ್ವ್ ಮಾಡ್ತಾಯಿದ್ದಾರೆ. ಮಕ್ಕಳೆಲ್ಲ ಊಟ ಮಾಡಿದ್ರು. ನನ್ನ ತಮ್ಮ ನೋಡಿ ಫೋನಲ್ಲಿ ಏನೋ ಒಂದು ಕಾಮಿಡಿ ನೋಡ್ಕೊಂಡು ನಗ್ತಾ ಇದ್ದಾನೆ. ಹಾಂ, ಪ್ಲೇಟ್ ತಗೋ ಪ್ಲೇಟ್.
वो लोग गए क्या?
है, सब लोग खाना खा रहे हैं।
उधर पे दो लोग।
उधर भी इधर भी तीन लोग खाना खा रहे हैं।
हाँ, ठीक है। ग्लास लेकर आओ भाई। ಮಕ್ಕಳು ಗ್ಲಾಸ್ ತರದ್ರೆ ನೀರು ಕುಡಿಬೇಕು.
ಇನ್ನೂ ಒಂದು ಇಂಪಾರ್ಟೆಂಟ್ ಆದ ವಿಷಯ ಹೇಳಬೇಕು ಸ್ನೇಹಿತರೆ. ಇಲ್ಲಿ ನಾವು ಊಟಕ್ಕಂತೇಳಿ ಕಾರ್ ನಿಲ್ಲಿಸಿದಾಗ ಯಾರೋ ಇಬ್ಬರು ದಂಪತಿಗಳು, ಅದು ಯಾವರು, ಸೌದತ್ತಿ, ಸೌದತ್ತಿ ಎಲ್ಲಮ್ಮಗೆ ಹೊರಟಿದ್ದೀವಿ, ನಮ್ಗೆ ಹಸಿವು ಆಗೈತಿ, ಊಟ ಮಾಡಿಸ್ರಿ ಅಂತ ಬಂದರು. ಅದು ದೇವ್ರ ಪರೀಕ್ಷೆ ಮಾಡೋದಕ್ಕೆ ಅಂತ ಅನ್ಕೊತೀನಿ ನಾನು. ಅದೇ ಅವ್ರು ಈ ಥರ ಅಂದ್ರಲ್ಲ, ಅದಕ್ಕೆ ಹಾಂ ಊಟ ಮಾಡಿರಿ ಊಟ ಮಾಡಿರಿ ಅಂತ ಅಂದ್ವಿ.
ಹೆಂಗೆ ಚಂದ ಐತೆ?
ಅದರಲ್ಲಿ ನೋಡಿ ನನ್ನ ತಮ್ಮನ ಒಳ್ಳೆ ಗುಣ ಇದು, ಅವರಿಬ್ರಿಗೂ ಊಟ ಮಾಡಿಸಿದ ನನ್ನ ತಮ್ಮ ಅಲ್ಲಿ. ಅವ್ರು ಏನು ಕೇಳ್ತಾರೆ ಕೊಡ್ರಿ, ಅವ್ರು ಏನು ಊಟ ಮಾಡ್ತಾರೆ ಮಾಡಿರಿ ಅಂತ ಹೇಗೆ ಅಂದರು. ಅದು ದೇವ್ರ ಪರೀಕ್ಷೆ ಅಂತ ಅನ್ಕೊತೀನಿ. ಆ ಟೈಮಲ್ಲಿ ಇವನು ಊಟ ಮಾಡಿಸ್ತಾನೋ ಇಲ್ಲೋ, ಬೈದು ಕಳಿಸ್ತಾನೋ ಏನೋ ಅನ್ನೋ ಥರ ಪರೀಕ್ಷೆಗೆ ಬಂದಿತ್ತು ಅಲ್ಲಿ ದೇವ್ರು ನಮಗೆ. ನೋಡಿ ನಮ್ಮ ತಮ್ಮಂದು ಒಂದು ಒಳ್ಳೆ ಗುಣ ಇದು, ಅವ್ರಿಗೆ ಊಟ ಮಾಡಿಸಿ ಕಳಿಸಿದ. ಅವ್ರು ಹೋಗ್ಬೇಕಾದ್ರೆ ಹೋಗಿ ಬರ್ತೀನಿ ರೀ, ಹೊಟ್ಟೆ ತುಂಬೈತ್ರಿ, ಹಸಿವಾಗಿತ್ತು ಅಂತ ಹೇಳಿಬಿಟ್ಟು ಒಂದು ಒಳ್ಳೆಯ ಇದರಿಂದ ಹರಿಸಿ ಹೋದ್ರಲ್ಲ.
ನೀರು ಕುಡಿಸು, ಹೊಟ್ಟೆ ತುಂಬಿಡು.
ಮಾತಾಡಿ ಇವಾಗ.
ಎಲ್ರಿಗೂ ಸ್ಮೆಲ್ ಬರ್ತಾ ಇದೆನಾ? ಹಾಗೆ ಸ್ಮೆಲ್ಲಲ್ಲೇ ಹೊಟ್ಟೆ ತುಂಬಿಸ್ತಾರೆ.
ನಿಮ್ಗೆ ಏನರ ಇದಿತ್ತಂದ್ರೆ ಹೇಳ್ರಿ, ನಿಮ್ಮ ಪಾಲಿಂದನೂ ಎಲ್ಲ ಸಂಜು ತಿಂದ್ಬಿಡ್ತಾನೆ. ಬರ್ರಿ, ಪರೋಟ, ಕಾಜು ಪನ್ನೀರ್ ಕರಿ ಊಟ ಮಾಡ್ತಾಯಿದ್ವಿ.
ವಾಸನೆ ನೋಡಿ ಹಿಂದೆ ಸರಿ.
ಮತ್ತು ಹಂಗೆ ಪ್ಲೇಟ್ನೊಳಗೆ ಒಂದು ಕೈ ಹಾಕಿ ತೊಗೊಂಡ್ರಿ. ಹಂಗೈತ್ರು ಬರ.
ಭಾಳ ಖಾರ.